ವೇದಮೂರ್ತಿ ಬ್ರೇಕಿಂಗ್ ನ್ಯೂಸ್ ಕೋಲಾರ ಸುದ್ದಿ. ದಿನಾಂಕ 15/5/2024. ಕಾಶಿ ಪ್ರವಾಸಕ್ಕೆ ಕಳಿಸುತ್ತೇನೆ, ಮೋದಿ ಸ್ಕೀಮ್ ಹೆಸರನ್ನು ಹೇಳಿ ಅಯೋಗ್ಯ ಪ್ರವಾಸದ ಹೆಸರಿನಲ್ಲಿ ಹಣ ಪಡೆದು ಪಂಗನಾಮ. 28 ಜನರ ಬಳಿ ತಲಾ 3500 ವಸೂಲಿ ಮಾಡಿ ಪರಾರಿಯಾದ ಆಸಾಮಿ. ಕೋಲಾರ ತಾಲೂಕಿನ ವಡಗೋಡು ಗ್ರಾಮದಲ್ಲಿ ಘಟನೆ. ಬುಡಗೋಡು ಗ್ರಾಮದ ವೆಂಕಟಮ್ಮ ಅಂಗಡಿ ಬಳಿ ಕಾಶಿಗೆ ಹೋಗಲು ಲಗ್ಗೇಜ್ ಸಮೇತ ನಿಂತು ಪ್ರವಾಸಿಗರ ಆಕ್ರೋಶ.
ಹ್ಞೂ.
ಅವನು ಸ್ವಿಚ್ ಆಫ್ ಮಾಡಾಕವನು ಇವಾಗ ಸಿಗ್ತಾ ಇಲ್ಲ ಕೈಗೆ.
ಯಾವಾಗಿಂದ ಸ್ವಿಚ್ ಆಫ್ ಮಾಡಿರೋದು?
ಸಾಯಂಕಾಲ ಒಂದು 6 ಗಂಟೆಯಿಂದ. ಮಧ್ಯಾಹ್ನನೂ ಫೋನ್ ಮಾಡಿದ್ರೇನು ಹೇಳಿದ್ನು, ನೀವು ರೆಡಿ ಆಗ್ರಿ, ಏನೇನು ಬೇಕು ಎಲ್ಲ ತಗೊಂಬಿಟ್ರಿ ಅಂತ.
ಹ್ಞೂ.
ಇವರೆಲ್ಲ ಕೋಲಾರಕ್ಕೆ ಹೋಗಿ ಏನೇನು ಬೇಕೋ ತಿಂಡಿಗಳು ಎಲ್ಲ ತಂದ್ಬಿಟ್ಟು.
9 ತಿಂಗಳ ಹಿಂದೆ 28 ಜನರ ಬಳಿ ರೂಪಾಯಿ ವಸೂಲಿ ಮಾಡಿ ಕಾಶಿ ಅಯೋಧ್ಯೆ ಕ್ಷೇತ್ರ ತೋರಿಸುತ್ತೇನೆಂದು ವಂಚಿಸಿದ ಶಂಕರಪ್ಪ ನಿನ್ನೆ ಮಧ್ಯಾಹ್ನದಿಂದ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿರುವ ಅಬ್ಬನಿ ಗ್ರಾಮದ ಶಂಕರಪ್ಪ ಪರಾರಿ. ವಂಚನೆ ಕುರಿತು ಕೋಲಾರ ಗ್ರಾಮಾಂತರ ಪೊಲೀಸರಿಗೆ ಮಾಹಿತಿ ನೀಡಿರುವ ಸ್ಥಳೀಯರು ಗ್ರಾಮದ ಜನರ ಬಳಿ ಹಣ ಪಡೆದುಕೊಂಡು ವಂಚನೆ ಆರೋಪ.
ಏನಂತ ಕೇಳಿದ್ನು ಬಂದು?
ಆರೋಪಿತನನ್ನು ಹಿಡಿದು ಅವನಿಗೆ ಕಾನೂನಿನ ಸೂಕ್ತ ಶಿಕ್ಷೆ ಒದಗಿಸಿ ನಮ್ಮ ಹಣ ವಾಪಸ್ ಕೊಡಿಸಲು ಪೊಲೀಸ್ ಮೊರೆ ಹೋದ ಪ್ರವಾಸಿಗರು. ವರದಿ ವೇದಮೂರ್ತಿ, ಬೆಂಗಳೂರು.
ಭೂತಪ್ಪನವರು ಶಂಕರಪ್ಪನವರು ಅಂತೇಳಿ ಅಬ್ಬಣಿ 9 ತಿಂಗಳಾಗೈತೆ, 3,500 ದುಡ್ಡು ತಗೊಂಡೋಗಿ 3,500 ಕಟ್ರಿ, ಇನ್ನು ಉಳಿದಿದ್ದು ಮೋದಿ ಸ್ಕೀಮಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ ಅಂತೇಳಿ ಯಾಮಾರಿಸಿ ನಾಳೆ ನಾಳಿದ್ದು ತಿಂಗಳು ಡೇಟ್ಗಳು ತಳ್ಕೊಂಬಂದು ಇವತ್ತು ಬೆಳಿಗ್ಗೆ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಟ್ರಿ ನೀವೆಲ್ಲ ಅಂತೇಳಿ ಇವ್ರು ಕೊಟ್ಟು ಸಾಯಂಕಾಲದಿಂದ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡವನು.
ಎಲ್ಲಿ ಕರ್ಕೊಂಡು ಹೋದ್ರು?
ಎಲ್ಲಿ ಕರ್ಕೊಂಡು?
ಇದಕ್ಕೆ ಕಾಶಿಗೆ
ಬಂಗಾರಪೇಟೆ ರೈಲ್ವೆ ಸ್ಟೇಷನ್ಗೆ ಹೋಗಿ ಕಾಶಿ.
ಬಂಗಾರಪೇಟೆ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಡ್ರಿ ನೀವು, ಟಿಕೆಟ್ ಬುಕ್ ಆಗೈತೆ ಅಂತ ಯಾಮಾರ್ಸವನೆ.
ಹ್ಞೂ.
ನಾನು ಇವ್ರನ್ನ ಕೇಳ್ತಾನೆ ಇದ್ದೆ, ಅವ್ನು ಟಿಕೆಟ್ ಅಕ್ನಾಲಜ್ಮೆಂಟ್ ಏನಾದರೂ ಕೊಟ್ಟವನ ಕೊಟ್ಟವನ ಅಂತ.
ಹಾಂ.
ಇಲ್ಲ, ಜನರಲ್ ಟ್ರೈನಲ್ಲಿ ಕರ್ಕೊಂಡು ಹೋಗೋದು ಅಂತೇಳಿ ಹೇಳವನೆ. ನಿನ್ನೆ ಎಲ್ಲ ಮೊನ್ನೆ ಹೋಗಿದ್ರು ಅವ್ರ ಮನೆ ತಕ, ಹಿಂಗೆ ಹೇಳವನೆ, ನಾವು ಮಂಗಳವಾರ ಹೋಗ್ತೀರಿ ರೈಲ್ವೆ ಸ್ಟೇಷನ್ಗೆ ಅಂತೇಳಿ ಎಲ್ಲ ರೆಡಿಯಾಗಿ ಎಲ್ಲ ಬಂದ್ಬಿಟ್ಟವ್ರೆ.
ಹ್ಞೂ.
ಪಾಪ ಆನಾಪುರದವರೆಲ್ಲ ಇಲ್ಲಿಗೆ ಬಂದ್ಬಿಟ್ಟವ್ರೆ,
ಎಷ್ಟು ಜನ ಅಣ್ಣ? ಎಷ್ಟು ಜನ ಬಂದವರು?
ಎಲ್ಲ ಊರವರು 28 ಜನ,
ಎಲ್ಲ ಊರವ್ರು 28 ಜನ.
ಹ್ಞೂ.
28 ಜನ ಸರ್ ಇವರು.
ಮಿಕ್ಕಿದವ್ರು ಬೆಳಿಗ್ಗೆ ಬರ್ತಾರೆ.
ಅವ್ರ.